Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಕಾರ್ಯಕ್ರಮ ಸಂಚಾರಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಪ್ರತಿಯೊಬ್ಬ ಪಯಣಿಗ ಅಂದ್ರೆ ಟ್ರಾವೆಲರ್ನ ಫೋನ್ನಲ್ಲಿ ಇರಲೇಬೇಕಾದ ಐದು ಆ್ಯಪ್ಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಅಂದ್ರೆ ಪ್ರಯಾಣ ನಿಮಗೆ ಇಷ್ಟ ಆದರೆ ಈ ಆ್ಯಪ್ಗಳು ನಿಮ್ಮ ಫೋನ್ನಲ್ಲಿ ಇರಲೇಬೇಕು. ಅಂಥವುಗಳು ಯಾವುವು ಬನ್ನಿ ನೋಡೋಣ. ಮೊದಲನೇದಾಗಿ ಕ್ಲೂಕ್. ಈ ಕ್ಲೂಕ್ ಆ್ಯಪಲ್ಲಿ ನೀವು ಹೋಟೆಲ್, ಫ್ಲೈಟ್, ಟ್ರೈನ್ ಬುಕ್ಕಿಂಗ್ ಮಾತ್ರವಲ್ಲ, ಆಯಾ ಪ್ರವಾಸಿ ತಾಣಗಳಲ್ಲಿ ಏನೆಲ್ಲ ಆಕ್ಟಿವಿಟೀಸ್ ಮಾಡಬಹುದು ಅನ್ನೋದನ್ನು ಕೂಡ ನೋಡಿ ಮುಂಚೆನೇ ಪ್ಲಾನ್ ಮಾಡಬಹುದು ಮತ್ತು ಅವುಗಳ ಟಿಕೆಟನ್ನು ಕೂಡ ಇದೇ ಆ್ಯಪ್ನಲ್ಲಿ ಬುಕ್ ಮಾಡಬಹುದು. ಉದಾಹರಣೆಗೆ ನೀವು ಈ ಆ್ಯಪಲ್ಲಿ ದುಬೈ ಅಂತ ಸರ್ಚ್ ಮಾಡಿದರೆ desert safari tour package, Dubai city tour package, Dubai Marina boat, hot air balloon flight ಈ ಥರ ಸುಮಾರು ಆಯ್ಕೆಗಳು ನಿಮಗೆ ತೋರಿಸುತ್ತೆ. ಅದ್ರ ಜೊತೆಗೆ ಅವುಗಳ ಬೆಲೆ ಕೂಡ ನಿಮಗೆ ಇಲ್ಲಿ ಕಾಣುತ್ತೆ. ಹೀಗಾಗಿ ನೀವು ನಿಮ್ಮ ಬಜೆಟ್ಗೆ ತಕ್ಕಂತೆ ಮುಂಚೆಯೇ ಪ್ರವಾಸವನ್ನು ಪ್ಲಾನ್ ಮಾಡಿಕೊಂಡು ಹೋಗ್ಬೋದು. ಹೀಗೆ ಮಾಡೋದ್ರಿಂದ ನಿಮಗೆ ಅಲ್ಲಿ ಹೋದಾಗ ಸಮಯ ಉಳಿತಾಯ ಆಗುತ್ತೆ, ಜೊತೆಗೆ ಟಿಕೆಟ್ ಸಿಗುತ್ತೋ ಇಲ್ಲೋ ಅನ್ನೋ ಒಂದು ಅನಿಶ್ಚಿತತೆ ಕೂಡ ನಿಮಗೆ ಕಾಡೋದಿಲ್ಲ. ನೀವು ಕ್ಯೂ ಅನ್ನು ಕೂಡ ಸ್ಕಿಪ್ ಮಾಡಿ ಡೈರೆಕ್ಟ್ ಆಗಿ ಎಂಟ್ರಿ ಕೊಡಬಹುದು. ಇದರೊಂದಿಗೆ ನೀವು ಬೇರೆ ಆ್ಯಪ್ಗಳನ್ನ ಮತ್ತು ವೆಬ್ಸೈಟ್ಗಳನ್ನ ಕಂಪೇರ್ ಮಾಡಿಕೊಂಡು ಇಲ್ಲಿ ನಿಮಗೆ ಒಳ್ಳೆ ಡಿಸ್ಕೌಂಟ್ ಸಿಕ್ಕರೆ ಎಲ್ಲವನ್ನೂ ಕೂಡ ಇಲ್ಲಿಯೇ ಮಾಡ್ಕೋಬಹುದು. ಇದರೊಂದಿಗೆ ಇಂಟರ್ನ್ಯಾಷನಲ್ ಟ್ರಿಪ್ಗೆ ಹೋದವರು ಇಲ್ಲಿ ಇಂಟರ್ನ್ಯಾಷನಲ್ ಸಿಮ್ ಪರ್ಚೇಸ್ ಕೂಡ ಮಾಡಬಹುದು. ಪಾಕೆಟ್ ವೈಫೈ ಕೂಡ ರೆಂಟ್ ಮಾಡ್ಕೋಬಹುದು. ಇನ್ನು ಎರಡನೇದಾಗಿ ನೀವು ಡೌನ್ಲೋಡ್ ಮಾಡಿಕೊಳ್ಳಲೇಬೇಕಾದ ಆ್ಯಪ್ ಅಂದ್ರೆ ಅದು ಪ್ಯಾಕ್ ಪಾಯಿಂಟ್ ಆ್ಯಪ್. ಸ್ನೇಹಿತರೆ, ಟಿಕೆಟ್ ಎಲ್ಲ ಬುಕಿಂಗ್ ಆದಮೇಲೆ ನಮಗೆ ಎದುರಾಗುವ ಸವಾಲು ಅಂದ್ರೆ ಅದು ಪ್ಯಾಕಿಂಗ್ನ ಸವಾಲು. ಎಷ್ಟೇ ಟೈಮ್ ತಗೊಂಡು ಪ್ಯಾಕಿಂಗ್ ಮಾಡಿದ್ರೂ ಕೂಡ ಒಂದಲ್ಲ ಒಂದು ಐಟಮ್ ಮಿಸ್ ಆಗೇ ಆಗುತ್ತೆ. ಇದಕ್ಕೆ ಪರಿಹಾರ ಏನು ಅಂದ್ರೆ ಅದುವೇ ಪ್ಯಾಕ್ ಪಾಯಿಂಟ್ ಆ್ಯಪ್. ನಿಮ್ಮ ಫೋನಲ್ಲಿ ಈ ಆ್ಯಪ್ ಇದ್ರೆ ನೀವು ಸುಲಭವಾಗಿ ಪ್ಯಾಕಿಂಗ್ ಮಾಡಬಹುದು. ಅಷ್ಟೇ ಅಲ್ಲ, ಇದು ನೀವು ಹೋಗ್ತಿರುವ ತಾಣಗಳ ವೆದರ್ಗೆ ತಕ್ಕಂತೆ ಏನೆಲ್ಲ ಐಟಮ್ಸ್ ಪ್ಯಾಕ್ ಮಾಡ್ಕೊಳ್ಬೇಕು ಅನ್ನೋ ಲಿಸ್ಟನ್ನು ಕೂಡ ಇದು ಕೊಡುತ್ತೆ. ಉದಾಹರಣೆಗೆ ವೇರ್ ಟು ಅನ್ನೋ ಜಾಗದಲ್ಲಿ ನಾನು ಬೆಂಗಳೂರು ಅಂತ ಕೊಡ್ತೀನಿ. ಡೇಟ್ ಆಫ್ ಟ್ರಾವೆಲ್ ಸುಮ್ಮನೆ ರ್ಯಾಂಡಮ್ ಒಂದು ಡೇಟ್ ಹಾಕ್ತಾ ಇದ್ದೀನಿ. ಲೆಂಗ್ತ್ ಆಫ್ ಸ್ಟೇ ಏಳು ದಿನ. ಟೈಪ್ ಆಫ್ ಟ್ರಿಪ್ ಲೀಜರ್ ಅಂತ ಕೊಡ್ತೀನಿ. ಸೆಲೆಕ್ಟ್ ಆಕ್ಟಿವಿಟಿ ಅಂತ ಇದ್ದಾಗ ನಾನು ಅದರಲ್ಲಿ hiking, swimming, fancy dinner, snow sports ಅಂತ ಸೆಲೆಕ್ಟ್ ಮಾಡಿ ಬಿಗಿನ್ ಪ್ಯಾಕಿಂಗ್ ಅಂತ ಕೊಟ್ಟರೆ ಇದು ಆ ಆಕ್ಟಿವಿಟಿಗಳಿಗೆ ಬೇಕಾದ ಫುಲ್ ಲಿಸ್ಟ್ ಅನ್ನು ಕೊಟ್ಬಿಡುತ್ತೆ.
ಇದರಿಂದ ಪ್ಯಾಕಿಂಗ್ ಈಸಿ ಆಗೋದು ಮಾತ್ರವಲ್ಲ, ಯಾವುದೇ ಐಟಮನ್ನು ಕೂಡ ನೀವು ಮಿಸ್ ಮಾಡ್ಕೊಳ್ಳದೆ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಮೂರನೇದಾಗಿ ನಿಮ್ಮ ಫೋನ್ನಲ್ಲಿ ಇರಲೇಬೇಕಾದ ಆ್ಯಪ್ ಅಂದರೆ ಅದು ಟ್ರಿಪ್ ಕೇಸ್. ಈ ಆ್ಯಪ್ ನಿಮ್ಮ flight ticket, hotel booking, car rental, restaurant reservation, meeting schedule ಎಲ್ಲ ಟ್ರಿಪ್ ಡೀಟೇಲ್ನು ಕೂಡ ಒಂದೇ ಕಡೆ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗಂತ ನೀವೇ ಆ್ಯಪ್ಗೆ ಹೋಗಿ ಎಲ್ಲ ಅಪ್ಡೇಟ್ ಮಾಡಬೇಕು ಅಂತ ಏನಿಲ್ಲ. ನೀವು ಮಾಡಬೇಕಾಗಿರೋದು ಒಂದು ಸಿಂಪಲ್ ಕೆಲಸ. ಅದು ಏನಂದ್ರೆ, ನಿಮ್ಮ ಪ್ರವಾಸಕ್ಕೆ ಸಂಬಂಧಪಟ್ಟಂತ ಮೇಲ್ಗಳೆಲ್ಲವನ್ನೂ ಕೂಡ trip at the rate trip case dot ಕಾಮ್ಗೆ forward ಮಾಡಿದರೆ ಸಾಕು, ಈ ಆ್ಯಪ್ ಖುದ್ದು ಡೀಟೇಲ್ಗಳನ್ನ ತಾನೇ ಅಪ್ಡೇಟ್ ಮಾಡಿಕೊಳ್ಳುತ್ತೆ. Flight updates, flight delay alerts ಎಲ್ಲವೂ ಫ್ರೀ ಆಗೇ ಕೊಡುತ್ತೆ. ನಿಮ್ಮ ಪ್ರಯಾಣದ ವಿವರಗಳನ್ನು ವಾಟ್ಸಪ್, ಇಮೇಲ್ ಅಥವಾ ಎಸ್ ಎಂ ಎಸ್ ಮೂಲಕ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಸುಲಭವಾಗಿ ಶೇರ್ ಕೂಡ ಮಾಡಬಹುದು. ಹೀಗೆ ಮಾಡೋದ್ರಿಂದ ನಿಮ್ಮನ್ನ ಪಿಕ್ ಮಾಡೋಕ್ಕೆ ಯಾರಾದರೂ ಬರ್ತಾ ಇದ್ರೆ ಅವರಿಗೆ ಸಹಾಯ ಆಗುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಎಂಟ್ರಿಯ ಗೇಟ್ ಡೀಟೇಲ್ಗಳನ್ನು ಕೂಡ ಪಡೆಯಬಹುದು. ನೀವು ಆಫ್ಲೈನ್ನಲ್ಲಿದ್ದರೂ ಕೂಡ ಈಗಾಗಲೇ ಅಪ್ಡೇಟ್ ಮಾಡಿರುವ ಅಷ್ಟೂ ಮಾಹಿತಿಯನ್ನು ನೀವು ನೋಡಬಹುದು. ಆದರೆ ಹೊಸ ಅಪ್ಡೇಟ್ಗಳನ್ನು ಸ್ವೀಕರಿಸಬೇಕು ಅಂದರೆ ಇಂಟರ್ನೆಟ್ ಬೇಕಾಗುತ್ತೆ. ಇನ್ನೊಂದು ನಿಮ್ಮ ಫೋನ್ನಲ್ಲಿ ಇರಲೇಬೇಕಾದ ಆ್ಯಪ್ ಅಂದರೆ ಅದು ರೋಮ್ ಟು ರಿಯೋ. ಈ ಆ್ಯಪ್ ನಿಮಗೆ ಎರಡು ಸ್ಥಳಗಳ ಮಧ್ಯೆ ಪ್ರಯಾಣ ಮಾಡಲು ಲಭ್ಯವಿರುವ ಎಲ್ಲ ಆಯ್ಕೆಗಳನ್ನು ನಿಮ್ಮ ಮುಂದಿಡುತ್ತೆ. ಅಂದರೆ ನೀವು ವಿಮಾನದಲ್ಲಿ ಹೋಗಬೇಕಾ, ಟ್ರೈನಲ್ಲಿ ಹೋಗಬೇಕಾ, ಬಸ್ಸಲ್ಲಿ ಹೋಗಬೇಕಾ, ಹೀಗೆ ಆಯ್ಕೆಗಳು ನಿಮಗೆ ಗೊತ್ತಾಗುತ್ತೆ. ಉದಾಹರಣೆಗೆ ಈ ಆ್ಯಪ್ ಅಥವಾ ವೆಬ್ಸೈಟ್ ಓಪನ್ ಮಾಡಿ travel from Bengaluru to Delhi ಅಂತ ಕೊಟ್ಟು ಸಿ ಆಲ್ ಆಪ್ಷನ್ ಅಂತ ಕ್ಲಿಕ್ ಮಾಡಿದರೆ ಫ್ಲೈಟ್, ಟ್ರೈನ್, ಬಸ್ ಟಿಕೆಟ್ನ ಎಸ್ಟಿಮೇಟೆಡ್ ಟೈಮ್ ಅಂದರೆ ಅಂದಾಜು ಸಮಯ ಎಲ್ಲವನ್ನೂ ಕೂಡ ಇದು ನಿಮಗೆ ಕೊಡುತ್ತೆ. ಆದರೆ ರೋಮ್ ಟು ರಿಯೋ ಆ್ಯಪಲ್ಲಿ ನೀವು ನೇರವಾಗಿ ಟಿಕೆಟ್ ಬುಕ್ ಮಾಡೋದಕ್ಕೆ ಬರಲ್ಲ. ಆದರೆ ಅದು ನಿಮಗೆ ಎಲ್ಲಿ ಟಿಕೆಟ್ ಬುಕಿಂಗ್ ಮಾಡಬಹುದು ಆ ವೆಬ್ಸೈಟ್ನ ಡೈರೆಕ್ಟ್ ಲಿಂಕ್ ಅನ್ನು ಕೊಡುತ್ತೆ. ಇದರಿಂದಾಗಿ ನಿಮಗೆ ಎಲ್ಲ ಮಾಹಿತಿ ಅಂದರೆ ಬಸ್, ಟ್ರೈನ್, ಫ್ಲೈಟ್ನ ಎಲ್ಲ ಡೀಟೇಲ್ಸ್ ಒಂದೇ ಕಡೆ ಲಭ್ಯವಾಗುತ್ತೆ. ಇದರೊಂದಿಗೆ ನಿಮ್ಮ ಬಜೆಟ್ಗೆ ತಕ್ಕಂತೆ ನೀವು ಟಿಕೆಟ್ ಅನ್ನು ಬುಕ್ ಮಾಡ್ಕೊಳ್ಬಹುದು. ಇದರೊಂದಿಗೆ ನಿಮಗೆ ಹೋಟೆಲ್ ಬುಕಿಂಗ್ ಮಾಡುವಂಥದ್ದು ಜೊತೆಗೆ ಕಾರ್ ರೆಂಟಲ್ ಡೀಟೇಲ್ಸ್ ಕೂಡ ಇಲ್ಲಿ ಸಿಗುತ್ತೆ. ಎಲ್ಲ ಡೀಟೇಲ್ಸ್ ಒಂದೇ ಕಡೆ ಸಿಗೋದ್ರಿಂದ ಯಾವ ಆಯ್ಕೆ ಉತ್ತಮ ಅನ್ನೋದನ್ನ ನೋಡಿಕೊಂಡು ನೀವು ಬುಕ್ ಮಾಡಬಹುದು. ಇನ್ನು ಈ ಸಂಚಾರಿ ಎಪಿಸೋಡ್ನ ಕೊನೆಯ ಆ್ಯಪ್ ಅಂದ್ರೆ ಅದು ಕೌಚ್ ಸರ್ಫಿಂಗ್. ಕೌಚ್ ಸರ್ಫಿಂಗ್ ಅಂದ್ರೆ ಏನು, ಅದು ಯಾವುದಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ವಿಷಯವನ್ನು ಗಮನಿಸಿ. ನೀವು ಬೇರೆ ದೇಶಕ್ಕೆ ಹೋದಾಗ ಅಥವಾ ಬೇರೆ ನಗರಕ್ಕೆ ಹೋದಾಗ ಎಲ್ಲಿ ಉಳ್ಕೊಳ್ಳೋದು ಅನ್ನೋ ಪ್ರಶ್ನೆ ನಿಮಗೆ ಎದುರಾಗುತ್ತೆ. ಸಹಜವಾಗಿ ಹೋಟೆಲ್ ಅನ್ಕೋತೀರಾ, ಆದ್ರೆ ಹೋಟೆಲ್ ತುಂಬಾ ಕಾಸ್ಟ್ಲಿ ಇರುತ್ತೆ. ಏರ್ ಬಿ ಎನ್ ಬಿಗೆ ಹೋಗಿ ಸರ್ವಿಸ್ ಅಪಾರ್ಟ್ಮೆಂಟ್ ಬುಕ್ ಮಾಡ್ಕೊಳ್ಳೋಣ ಅಂದ್ರೆ ಅಲ್ಲಿ ಅಡಿಗೆ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲ ಮತ್ತೆ ಹೋಟೆಲ್ ಹುಡುಕ್ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ನೆಂಟರ ಮನೆ ಇದ್ರೆ ಒಳ್ಳೇದಲ್ವಾ ಅಂತ ನಿಮ್ಗೆ ಅನ್ಸಿರ್ಬೋದು. ಆದ್ರೆ ನೆಂಟರು ಎಲ್ಲ ಕಡೆ ಇರಲ್ಲ, ಇದ್ರೂ ಕೂಡ ಉಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಂಥ ಸನ್ನಿವೇಶಗಳಲ್ಲಿ ನಿಮಗೆ ಸಹಾಯ ಮಾಡುವಂಥ ಒಂದು ಆ್ಯಪ್ ಇದೆ, ಅದುವೇ ಕೌಚ್ ಸರ್ಫಿಂಗ್. ಕೌಚ್ ಸರ್ಫಿಂಗ್ ಅಂದ್ರೆ ಟ್ರಾವೆಲ್ ಮಾಡುವಾಗ ಆಯಾ ದೇಶದಲ್ಲಿ ಆಯಾ ನಗರಗಳಲ್ಲಿ ಅಪರಿಚಿತರ ಮನೆಯಲ್ಲಿ ಆತಿಥ್ಯ ಪಡ್ಕೊಳ್ಳೋದು ಅಂತ ಅರ್ಥ.
ಈ ಆ್ಯಪಲ್ಲಿ ನಿಮ್ಮದೊಂದು ಪ್ರೊಫೈಲ್ನ ಕ್ರಿಯೇಟ್ ಮಾಡಿಕೊಂಡು ಆ ದೇಶದ ಪ್ರವಾಸಿ ಸ್ಥಳಗಳ ಹತ್ತಿರದ ಸ್ಥಳೀಯರಲ್ಲಿ ಕೌಚ್ ಸರ್ಫಿಂಗ್ ಸದಸ್ಯರು ಯಾರು ಅಂತ ಹುಡುಕಿದ್ರೆ ನಿಮಗೆ ಯಾರ ಮನೇಲಿ ಉಳಿದುಕೊಳ್ಬಹುದು ಅನ್ನೋ ಐಡಿಯಾ ಬರುತ್ತೆ. ಯಾರು ನಿಮ್ಮನ್ನ ಹೋಸ್ಟ್ ಮಾಡಬಹುದು ಅನ್ನುವರ ಮಾಹಿತಿ ಹುಡುಕಿ ನೀವು ಅವರಿಗೆ ರಿಕ್ವೆಸ್ಟ್ ಕಳಿಸಬಹುದು, ಅವರೊಂದಿಗೆ ಚಾಟ್ ಮಾಡಬಹುದು. ಅವರು ಒಪ್ಪಿಗೆ ನೀಡಿದ್ರೆ ನೀವು ಅವರ ಮನೆಯಲ್ಲಿ ಉಳ್ಕೊಳ್ಬಹುದು, ಅದು ಕೂಡ ಯಾವುದೇ ಖರ್ಚಿಲ್ಲದೆ. ಆದರೆ ಹೀಗೆ ಉಳಿದುಕೊಂಡಾಗ ನೀವು ಅವರಿಗೆ ಭಾರ ಆಗದೇ ಇರೋ ಹಾಗೆ ನಿಮ್ಮ ಊಟವನ್ನು ಹೊರಗಡೆ ಮಾಡೋದು ಅಥವಾ ಅಲ್ಲಿಯೇ ಊಟ ಮಾಡಿದ್ರೆ ಅವರಿಗೆ ಒಂದಷ್ಟು ದುಡ್ಡು ಕೊಡೋದು, ಹೀಗೆ ಯೋಚನೆ ಮಾಡಬಹುದು. ಇಲ್ಲ ಅಂದ್ರೆ ನೀವು ಅವರಿಗೆ ಏನಾದರೂ ಉಡುಗೊರೆ ಕೊಟ್ಟು ಬರಬಹುದು ಅಥವಾ ಅವರ ಕೆಲಸದಲ್ಲಿ ಸಹಾಯ ಮಾಡಬಹುದು. ಆದರೆ ಒಂದು ವಿಚಾರವನ್ನು ಗಮನದಲ್ಲಿಟ್ಕೋಬೇಕು, ಬೇರೆ ದೇಶದಿಂದ ನಿಮ್ಮ ದೇಶಕ್ಕೆ ಅಂದ್ರೆ ನಮ್ಮ ದೇಶಕ್ಕೆ, ನಮ್ಮ ನಗರಕ್ಕೆ ಬಂದ ಪ್ರವಾಸಿಗರು ನಿಮಗೆ ಇದೇ ಥರ ರಿಕ್ವೆಸ್ಟ್ ಕಳಿಸ್ತಾರೆ. ಆಗ ಅವರನ್ನು ಹೋಸ್ಟ್ ಮಾಡೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಈ ಆ್ಯಪ್ ನಡೆಯೋದು ಸಬ್ಸ್ಕ್ರಿಪ್ಷನ್ ಆಧಾರದ ಮೇಲೆ. ಅದರಿಂದಾಗಿ ನೀವು ಉಚಿತವಾಗಿ ಸ್ಥಳೀಯರ ಮನೆಯಲ್ಲಿ ಉಳಿದುಕೊಳ್ಳೋಕೆ ಈ ಆ್ಯಪ್ನ ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಬೇಕಾಗುತ್ತೆ. ಇನ್ನು ಅಪರಿಚಿತರ ಮನೆಯಲ್ಲಿ ಉಳ್ಕೊಳ್ಳೋದು ಹೇಗೆ, ಇದು ಎಷ್ಟು ಸೇಫ್ ಅನ್ನೋ ಪ್ರಶ್ನೆ ಬಂದ್ರೆ ಇಲ್ಲಿ ಒಂದು ಮುನ್ನೆಚ್ಚರಿಕಾ ಕ್ರಮ ಇದೆ. ಅದೇನೆಂದ್ರೆ, ನೀವು ಆ್ಯಪ್ ಮೂಲಕ ನಿಮ್ಮನ್ನು ಹೋಸ್ಟ್ ಮಾಡ್ತಿರುವಂಥ ಸದಸ್ಯರ ಬಗ್ಗೆ ಇದಕ್ಕಿಂತ ಮುಂಚೆ ಉಳಿದುಕೊಂಡಂಥ ವ್ಯಕ್ತಿಗಳ ರಿವ್ಯೂಸ್ ಅನ್ನ ನೋಡಬಹುದು. ಆ ಮೂಲಕ ನೀವು ನಿರ್ಧಾರ ಮಾಡಬಹುದು ನೀವು ಉಳ್ಕೊಳ್ಬೇಕಾ ಬೇಡವಾ ಅಂತ. ಹೀಗೆ ಸಂಚಾರವನ್ನು ಸುಗಮವಾಗಿಸಲು, ಸುರಕ್ಷಿತವಾಗಿಸಲು ಇಂಥ ಹಲವಾರು ಆ್ಯಪ್ಗಳು ನಮಗೆ ಸಿಗ್ತವೆ. ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅದನ್ನ ನೋಡಿಕೊಂಡು ನೀವು ಆಯ್ಕೆ ಮಾಡ್ಕೊಳ್ಳಿ. ಇದು ನಿಮ್ಮ ಆಯ್ಕೆ. ಈ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ಮತ್ತು ಈ ಆ್ಯಪ್ಗಳಲ್ಲಿ ನಾವು ಯಾವುದಾದ್ರೂ ಆ್ಯಪನ್ನು ಬಿಟ್ಟಿದ್ದೀವಿ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಆ ಆ್ಯಪ್ ಬಗ್ಗೆ ನಾವು ಮುಂದೆ ಒಂದು ಪ್ರೋಗ್ರಾಮ್ ಮಾಡಬಹುದು. ನೋಡ್ತಾ ಇರಿ ಸಂಚಾರಿ, ಮಾಡ್ತಾ ಇರಿ ಸಂಚಾರ. ನಮಸ್ಕಾರ. ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Guhantara resorts. Explore luxury cave retreats.